ಕರ್ನಾಟಕ ರಾಜ್ಯ ಸರ್ಕಾರ ಗೃಹ ಇಲಾಖೆಯಿಂದ ನೂತನವಾಗಿ ಜಾರಿ ತಂದಿರುವ ಮನೆ ಮನೆಗೆ ಪೊಲೀಸ್ ಎಂಬ ಕಾರ್ಯಕ್ರಮವನ್ನು ಇಂದು ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ದೊಡ್ಡವಾಡ ಪೊಲೀಸ್ ಠಾಣೆ ವತಿಯಿಂದ ಬೈಲಹೊಂಗಲ ತಾಲೂಕಿನ ಉಡಿಕೇರಿ ಗ್ರಾಮದಲ್ಲಿ ಚಾಲನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಉಡಿಕೇರಿ ಗ್ರಾಮದ ಅನೇಕ ಮನೆಗಳಿಗೆ ತೆರಳಿ ದೊಡ್ಡವಾಡ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಸಾರ್ವಜನಿಕರಿಗೆ ಪೊಲೀಸ್ ಇಲಾಖೆಯಿಂದ ವಿಶೇಷ ಧೈರ್ಯ ತುಂಬಿದರು. ಈ ಸಂದರ್ಭದಲ್ಲಿ ದೊಡ್ಡವಾಡ ಪೊಲೀಸ್ ಠಾಣೆಯ ಪಿಎಸ್ಐ ಸಾಹೇಬರಾದ ಜಿಜಿ ಹಂಪನ್ನವರ್ ಅವರು ಮಾತನಾಡಿ, ಗಂಡ ಹೆಂಡತಿ ಜಗಳ ಹಾಗೂ ಇನ್ನಿತರ ಸಾರ್ವಜನಿಕ ಕ್ಷೇತ್ರಕ್ಕೆ ತೊಂದರೆ ಉಂಟು ಮಾಡುವ ಘಟನೆಗಳು ನಡೆದಾಗ ಪೊಲೀಸ್ ಇಲಾಖೆ ಸಹಾಯವಾಣಿ ಉಪಯೋಗ ಪಡೆದುಕೊಳ್ಳಬೇಕು ಎಂದು ಹೇಳಿದರು. ಹಾಗೂ ಗುರುತು ಪರಿಚಯ ಇಲ್ಲದ ಅಪರಿಚಿತ ಅನುಮಾನಾಸ್ಪದ ವ್ಯಕ್ತಿಗಳು ಕಂಡು ಬಂದಾಗ ಧೈರ್ಯದಿಂದ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಬೇಕು ಎಂದು ಹೇಳಿದರು. ಹಾಗೂ ದೊಡ್ಡವಾಡ ಪೊಲೀಸ್ ಠಾಣೆಯ ಇಎಸ್ಐ ಸಾಹೇಬರಾದ ಹನುಮಂತ ಬಂಡಿವಡ್ಡರವರು ಮಾತನಾಡಿ, ಮನೆ ಮನೆಗೆ ಪೊಲೀಸ್ ಎಂದರೆ ನಾವು ನಿಮ್ಮ ಅಣ್ಣ ತಮ್ಮಂದಿರು ಇದ್ದ ಹಾಗೆ. ಜನಸ್ನೇಹಿ ಪೊಲೀಸರ ಬಗ್ಗೆ ಯಾರೂ ಕೆಟ್ಟ ಅಭಿಪ್ರಾಯ ತಿಳಿದುಕೊಳ್ಳಬಾರದು ಮತ್ತು ಗುರುತು ಪರಿಚಯ ಇಲ್ಲದ ಅನಾಮಿಕ ವ್ಯಕ್ತಿಗಳು ಫೋನ್ ಮಾಡಿ ಒಟಿಪಿ ನಂಬರ್ ಹಾಗೂ ಎಟಿಎಂ ನಂಬರ್ ಕೇಳಿದಾಗ ಯಾರೂ ಸಹಿತ ಒಟಿಪಿ ಹಾಗೂ ಎಟಿಎಂ ನಂಬರ್ಗಳನ್ನು ಹೇಳಬಾರದು. ಒಂದು ವೇಳೆ ಹೇಳಿದರೆ ನಿಮ್ಮ ಬ್ಯಾಂಕ್ ಅಕೌಂಟ್ನಲ್ಲಿರುವ ಹಣ ಎಲ್ಲ ಮಂಗಮಾಯವಾಗುತ್ತದೆ ಎಂದು ಹೇಳಿದರು. ಹಾಗೂ ಮನೆ ಮನೆಗೆ ಭೇಟಿ ವಿನೂತನ ಕಾರ್ಯಕ್ರಮದಲ್ಲಿ ದೊಡ್ಡವಾಡ ಪೊಲೀಸ್ ಠಾಣೆಯ ಮತ್ತಿಬ್ಬರು ಇಎಸ್ಐ ಸಾಹೇಬರುಗಳಾದ ಡಿಎಚ್ ಕೆಳಗೇರಿ ಹಾಗೂ ಎಂಎಸ್ ಮಾವೋರ್ಕರ್ ಹಾಗೂ ದೊಡ್ಡವಾಡ ಪೊಲೀಸ್ ಠಾಣೆಯ ಸಿಬ್ಬಂದಿ ಎಂಎಸ್ ಮುರುಗೋಡ್ ಅವರು ಹಾಗೂ ಪಿಎಸ್ಆರ್ ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ರಕ್ಷಣಾ ಆಯೋಗ ಹಾಗೂ ಭ್ರಷ್ಟಾಚಾರ ನಿಗ್ರಹ ದಳ ವಿಭಾಗದ ಸವದತ್ತಿ ತಾಲೂಕು ಅಧ್ಯಕ್ಷರಾದ ಮುಸ್ತಾಕ್ ಹತ್ತಿಕಟಗಿ ಅವರು ಮಾತನಾಡಿ, ಪೊಲೀಸ್ ಎಂದರೆ ಭಯ ಅಲ್ಲ, ಗೌರವ. ಏನೇ ಸಮಸ್ಯೆಗಳು ಇದ್ದರೂ ಪೊಲೀಸರ ಮುಂದೆ ಧೈರ್ಯದಿಂದ ಮಾತನಾಡಿ ಸಮಸ್ಯೆ ಬಗೆಹರಿಸಿಕೊಳ್ಳಬೇಕು ಎಂದು ಹೇಳಿದರು. ಹಾಗೂ ಈ ಕಾರ್ಯಕ್ರಮದಲ್ಲಿ ಉಡಿಕೇರಿ ಗ್ರಾಮದ ಗ್ರಾಮಸ್ಥರು, ಹಿರಿಯರು, ಯುವಕರು ಹಾಗೂ ಗ್ರಾಮದ ಹೆಣ್ಣು ಮಕ್ಕಳು ಪಾಲ್ಗೊಂಡಿದ್ದರು. ವರದಿ ಮುಸ್ತಾಕ್ ಹತ್ತಿಕಟಗಿ.
P S I G G ಹಂಪನವ್ರು ಅಂತೇಳಿ ಹುಡ್ಕೇರಿ ಗ್ರಾಮಕ್ಕೆ ಬಂದಿದ್ದೀವಿ. ಇವತ್ತು ದೊಡ್ಡವಾಡ ಪೊಲೀಸ್ ಠಾಣೆಯಿಂದ ನಮ್ಮ ಸರ್ಕಾರದಿಂದ ಮನೆ ಮನೆಗೆ ಪೊಲೀಸರು ಎಂಬ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಆದ್ರೆ ನಾವು ಈಗ ಏನು ಮಾಡಬೇಕು, ನಮ್ಮ ಬೀಟ್ ಸಿಬ್ಬಂದಿಯಿಂದ ತಮ್ಮ ತಮ್ಮ ಬೀಟ್ಗೆ ಕಳಿಸಿ ಅವ್ರ ಮನೆಯಲ್ಲಿ ಏನೇನು ಪ್ರಾಬ್ಲಮ್ ಅದಾವ ಅದ್ರ ಬಗ್ಗೆ ವಿಚಾರ ಮಾಡಿ, ಅವ್ರು ಏನಾರು ಈ ಹೊಲ ಜಗಳ ಅದು ಇರ್ತಾವೆ, ಇಲ್ಲ ಗಂಡ ಹೆಂಡ್ರ ಜಗಳ ಇರ್ತಾವೆ, ಇಂಥವು ಏನೋ ಜಗಳ ಇದ್ರೆ ಡೈರೆಕ್ಟ್ ನಮ್ಮ ಬೀಟ್ ಪೊಲೀಸರ ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು ಅವ್ರ ನಂಬರ್ ಇದನ್ನ ಮಾಡ್ಕೊಂಡು ತಮ್ಮ ಏನೋ ಕಂಪ್ಲೇಂಟ್ ಇದ್ದರೆ ಪೊಲೀಸ್ ಮತ್ತೆ ಕಂಪ್ಲೇಂಟ್ ಕೊಡಬೇಕು. ಇಲ್ಲ ಅಲ್ಲೇ ಏರಿಯಾದೊಳಗೆ ಮುಗಿಯುವಂಥ ಇತ್ತಂದ್ರೆ ಅಲ್ಲೇ ಏರಿಯಾದೊಳಗೆ ಮುಗಿಸುವಂಥ ಕಾರ್ಯಕ್ರಮ.
ಬರಾತಾನು.
ಇದು ಒಂದು ಮನೆ ಮನೆಗೆ ಪೊಲೀಸರು ಅಂತ ಒಂದು ಕಾರ್ಯಕ್ರಮ.
ಮನ್ಯಾಗ ಗಂಡ ಕಿರಿತನ ಮುಗಿತಾನವ.
ಮನೆ ಮನೆಗೆ ಪೊಲೀಸರು ಅಂದ್ರೆ ನಿಮ್ಮ ಅಣ್ತಂಬ್ರ ಇದ್ದಂಗ, ಜನಸ್ನೇಹಿ ಪೊಲೀಸರು ಇದ್ದಂಗ ನಾವು. ಅದರ ಸಂಬಂಧ ನೀವು ಆ ಬಗ್ಗೆ ಪೊಲೀಸರ ಬಗ್ಗೆ ಕೆಟ್ಟ ಅಭಿಪ್ರಾಯ ತಿಳ್ಕೊಳಂಗಿಲ್ಲ.
ಯಾವುದೇ ಪೊಲೀಸರ ಬಂದಾರಂತೇಳಿ ಕರೆದು ಹೋಗ್ಬೇಕು, ಕರೆದ್ರು ಬರಬಾರ್ದು ಅನ್ನೋದಿಲ್ಲ.
ಬಂದಾರಪ್ಪ ನಿಮ್ಮ ಸಮಸ್ಯೆ ನಾವು ಆಲ್ಸಾಕ್ ಬಂದಿದ್ದೀವಿ.
ಅದಕ್ಕಾಗಿ ನಾವು ಬಂದಿರ್ತೇವೆ. ಪ್ರಾಬ್ಲಮ್ ಏನೋ ಇದ್ರು ಮತ್ತು ಯಾರೋ ಈಗ ಓಣ್ಯಾಗ ಅಪರಿಚಿತ ಮನುಷ್ಯರು ಬಂದಿರ್ತಾರೋ, ನಿಮ್ಮ ಮನೆಗೆ ಬಂದು
ಬಂದಿದ್ರ ಅಂತ ಹೇಳ್ರಿ.
ಇಂಥ ಕೇಳ್ತಿರ್ತಾರ ಅವರು.
ಮತ್ ಏನ್ ಮಾಡ್ತಾರ್ರಿ, ಈಗ ಏನೋ ಒಂದು ಒಂದ ಒಂದ್ ಕೆಬ್ಣ ತುಂಬೋರು ಬಂದಿರ್ತಾರ, ಒಂದು ಬಾಟ್ಲಿ ಆರ್ಸೋರು ಬಂದಿರ್ತಾರ.
ಇಂಥ ನವದಾಗ ನಿಮ್ಮ ಬಂಗಾರ ಸಾಮಾನುಗಳು ಇರ್ತಾವ. ಆಗ ಏನು ಮಾಡ್ತಾರೋ, ಬಂಗಾರ ಸಾಮಾನು ಕಸ್ಕೊಂಡು ಹೋಗ್ತಾರೆ.
ಅವ್ರು ಬಂದ್ ಕ್ಯಾರ ನೀವು ಮನ್ಯಾಗ ಇರ್ತೀರಿ, ಒಬ್ರ ಹೆಣ್ಮಕ್ಳು ಅಷ್ಟೇ ಇರ್ತಾರ.
ಅಂಥವ್ರ ಬಗ್ಗೆ ನಮಗೆ
ಒಂದಿಷ್ಟ್ ನೀರ್ ಕೊಡ್ರಿ ಅಂತಾರ ಅವ್ರ. ಏನಾರ ಒಂದಿಷ್ಟ್ ನೀರ್ ಕೊಟ್ರಪ್ಪ ಅಂದ್ರ ಒಂದ್ ಏನೋ ಒಂದು ಒಂದು ಏನೋ ಒಂದು ಪುಡಿ ಒಗದಂಗ್ ಮಾಡ್ಕ್ಯಾರ ನಿಮ್ಗೆ ಮೋರ್ಚಿ ಹೋಗಿ ನಿಮ್ ಮನ್ಯಾನ ಸಾಮಾನ್ ಎಲ್ಲಾ ತಗೊಂಡ್ ಹೋಗ್ತಾರು. ಇಂಥವೆಲ್ಲ ಮಾಡ್ತಾರ. ಮತ್ ಈಗ ಏನಾಗತ್ತೈತ್ರಿ, ಒಂದು ಮೊಬೈಲ್ ಮೊಬೈಲ್ದಾಗ ನಿಮ್ಗೆ ಒಂದು ಫೋನ್ ಮಾಡ್ತಾರ, ಇಲ್ರಿ ನಿಮ್ಮ ಮನ್ಯಾನವರು ಮತ್ತು ನಮಗೆ ಇದನ್ನ ನಿಮ್ಮದು ಬ್ಯಾಂಕದ್ದು ಅಕೌಂಟ್ ನಂಬರ, ಆ ಬ್ಯಾಂಕ್ ಎ ಟಿ ಎಮ್ ಹಿಂದ್ಗಡೆ ಅದ್ರ ನಂಬರ್ ಅದಾವು, ಅವು ಹೇಳು ಅಂದಾರ ಅಂತೇಳಿ ಹೇಳ್ತಾರ. ನಿಮ್ಮ ಮನ್ಯಾನವ್ರು ಹೇಳಿದಾರ್ರಿ ನಮಗೆ ಹೇಳು ಅಂತಾರ. ಅವಾಗ ನೀವು ಅವ ಹೇಳಿದ ಕೂಡಲೇ ಎ ಟಿ ಎಮ್ದಾಗ ನಂಬರ್ ಹಿಂದಿನ ನಂಬರ್ ಹೇಳಿದ ಕೂಡಲೇ ಅಲ್ಲಿ ಏನಾಕತಿ, ರೊಕ್ಕ ವಿಡ್ರಾಲ್ ಆಗಿಬಿಡ್ತೈತಿ. ನಿಮ್ಮ ಮನ್ಯಾನವ್ರು ಹೇಳಿರೋದು ಇರ್ತದ, ಅಲ್ಲಿ ರೊಕ್ಕ ಹೋಗಿ ಬಿಟ್ಟಿರ್ತಾವ. ಅದಕ್ಕೆ ಯಾರೋ ಫೋನ್ ಮಾಡಿದ್ರು,
ನಿಮ್ಮ ಆಧಾರ್ ಕಾರ್ಡ್ ನಂಬರು, ಬ್ಯಾಂಕ್ ಅಕೌಂಟ್ ನಂಬರು ಹೊರಗಳ ಕರ್ಕೊಂಡು ಒಬ್ಬೊಬ್ರು ಹೋಗ್ತಿರ್ತಾರೆ.
ಹಾಂ ಯಾರೋ ಫೋನ್ ಮಾಡಿದ್ರು ಪೊಲೀಸ್ರು ಹೊರತು ಯಾರನ್ನೂ ನೀವು ಬ್ಯಾಂಕ್ದವ್ರು ಯಾರೂ ಫೋನ್ ಮಾಡೋದಿಲ್ಲ.
ಒಬ್ಬ ಟೈಮ್ದಾಗ ಇಬ್ಬರು ಬೈಕ್ ಮ್ಯಾಗ ಬರ್ತಾರೋ, ಬೈಕ್ ಮ್ಯಾಗ ಬಂದಾರ ಏನು ಮಾಡ್ತಾರೋ, ಹಗರ್ ಕರ್ದಾಗ ಮಾಡಿ ಏನೋ ಏನೋ ನಿಮ್
ನಿಮ್ಮ ಬ್ಯಾಂಕ್ ಅಕೌಂಟ್ ಹಿಂಗಾಗೈತಿ, ನಿಮ್ಮ ಬ್ಯಾಂಕ್ ಅಕೌಂಟ್ ಬಂದ್ ಆಗೈತಿ ಅಂತೇಳಿ ಯಾರೂ ಫೋನ್ ಮಾಡೋದಿಲ್ಲ. ನೀವು ಹಂಗೆ ಏನಾರು ಫೋನ್ ಮಾಡಿದ್ರಪ್ಪ ಫೋನ್ ಇಡಪ್ಪ, ನ ನೀವು ಖುದ್ದಾಗಿ ಬ್ಯಾಂಕಿಗೆ ಹೋಗಿ ವಿಚಾರ ಮಾಡಿದ್ರೆ ಅದೆಲ್ಲ ಸುಳ್ಳಮ್ಮ, ನಿಮ್ಮ ರೊಕ್ಕ ತೊಗೊಳಕ ಹಂಗೆ ಮಾಡಿದಾರ ಅಂತೇಳಿ ಹೇಳ್ತಾರ ಅವ್ರು. ಹಾಂ, ಅದಕ್ಕೆ ಅದಕ್ಕೆ ಮೋಸ ಹೋಗಕ್ಕೆ ಹೋಗ್ಬೇಡ್ರಿ.
ನಿಮ್ದು ಎಂಥ ಬ್ಯಾಂಕ್ ಐತೆ ಅನ್ನೋದು ಯಾರೋ ಒ ಟಿ ಪಿ ಕೇಳೋದು, ಒ ಟಿ ಪಿ ನಂಬರ್ ಕೊಡ್ರಿ, ಅದನ್ನ ಕೊಡ್ರಿ ಅಂತ ಕೇಳ್ತಿರ್ತಾರೆ.
ಖರೆ ಬಿಡ್ರಿ ಇದೆಲ್ಲ ಏನು ಸುಳ್ಳು ಅಲ್ರಿ.
ಅದಕ್ಕೆ ನೀವು ಒಟ್ಟು ಶಾನ್ಯಾರ ಆಗ್ಬೇಕಷ್ಟ.
ನಿಮ್ಗೆ ಬ್ಯಾಂಕ್ ಫೋನ್ಯಾಗ ಫೋನ್ ಹಚ್ತಾರೆ, ನಿಮ್ಗೆ ಹೆಸರಲ್ಲಿ ನಿಮ್ಗೆ ಇಷ್ಟು ಅಮೌಂಟ್ ಲೋನ್ ಸ್ಯಾಂಕ್ಷನ್ ಆಗೈತಿ, ನೀವು ಇಷ್ಟು ಅಮೌಂಟ್ ಬಿಟ್ರೆ ನಿಮಗೆ ನಾವು ಇಷ್ಟು ಅಮೌಂಟ್
ಹಿಂಗ ಆಫರ್ ಐತೆ
ಹಾಂ,
ಇದನ್ನ ಮಾಡ್ತೇವೆ ಅಂತ ಆಫರ್ ಐತೆ ಅಂತ ಹೇಳಿ ಇದು ಮಾಡ್ತಾರೆ.
ಅನ್ಕೊಡೋದು ನೀವೇನ್ ಮಾಡ್ತೀರಿ?
ಈಗ ಏನ್
ಪಟ್ನ ಓಡಾಡಿ
ಹಂಗಾಗಿ
ಮಾಡ್ತಾರ್ರಿ,
ಅವನ ಪಾಸ್ಬುಕ್ ಹುಡುಕ್ಯಾಡಿ.
ಎಲ್ಲ
ಒಂದ್ ಇದನ್ನ ಮಾಡ್ತಾರ್ರಿ, ಒಂದ್ ಈಗ ಪೋಸ್ಟ್ ಮ್ಯಾನ್ ತರ ಒಂದು ಒಂದು ಲಿಫಾಫದಾಗ ತಗೊಂಡ್ಬರ್ತಾರ್ರಿ, ನಿಮ್ಮ ಮನಿಗೆ ಲೆಟರ್ ಬಂದೈತಿ ನೋಡ್ರಿ ಅಂತೇಳಿ.
ಮುಂದ್ ಬಾ, ಇನ್ನೊಂದ್ ಸ್ವಲ್ಪ ಮುಂದ್ ಬಾ ಆನಂದ.
ಆ ಲೆಟರ್ ಬಂದೈತೆ ಅಂತೇಳಿ ನೀವು ಆ ಲೆಟರ್ ತಗೊಂಡ್ರಿಪ್ಪ ಅಂದ್ರ ಅದನ್ನು ಏನ್ರಿ ಅದ್ರಾಗ ಮತ್ತೆ ಓ ಟಿ ಪಿ ನಿಮ್ದು ಎಲ್ಲ ಹಾಕಿರ್ತಾರ್ರಿ. ಅದನ್ನ ನೀವು ಅದನ್ನ ಮತ್ತೆ ಅದನ್ನ ಕಳಿಸಿಕೊಟ್ರಿಪ್ಪ ಅಂದ್ರೆ ಇದಕ್ಕೆ ಒತ್ತಿರಿ ಅಂತಾರ ಅವ್ರು. ಅದಕ್ಕೆ ಒತ್ತಿರಪ್ಪ ಅಂದ್ರೆ ನಿಮ್ಮ ರೊಕ್ಕ ಬ್ಯಾಂಕ್ನಾಗ ಇದ್ದದ್ದು ಒಟ್ಟು ಅದು ಅಂತ.
ಒಂದ್ ನಿಮ್ಮ ಖಾಲಿ ಒಂದು ಮೆಸೇಜ್ ಬರ್ತೈತಿ ನಿಮ್ಮ ಮೊಬೈಲ್ಕ.
ಹ್ಮ್
ಅದು ಹಿಂಗೆ ಓಕೆ ಅಂತ ಹೊಡೆದ್ರಿ ಅಂತಂದ್ರೆ ನಿಮ್ಮದೆಲ್ಲ ನಿಮ್ಮ ಬ್ಯಾಂಕ್ ಅಕೌಂಟ್ ಮಾಹಿತಿ ಗೀಹಿತಿ ಎಲ್ಲ ಹೋಗ್ತಿರ್ತೈತೆ ಅವ್ರಿಗೆ,
ನಿಮ್ಮ ಹೆಸರು ಸಮೇತ ಹೋಗ್ತಿರ್ತೈತಿ.
ಹೋಗಿರ್ತೈತಿ. ಅಂಥವೆಲ್ಲ ಆ ಮೆಸೇಜ್ ಅದು ಬಂದ್ರ ಮಾಡಿದ್ರ ತಿಳಿಬೇಕು.
ಅಂಥವೆಲ್ಲ ನಿಮ್ಮ ಹುಡುಗರಿಗೆ, ತಿಳಿತ ಹುಡುಗರಿಗೆ, ಕಲ್ತ ಹುಡುಗರ ಮಾಡತ್ತಾರ ಇದನ್ನ. ಇವ್ರು ಯಾರು ಇದನ್ನ ಒಕ್ಕಲ್ತನ ಮಾಡೋರು ಮಾಡೋದಿಲ್ಲ. M B B S M B A ಮಾಡಿದವರ ಮಾಡತ್ತಾರ ಇದನ್ನ.
ಹಾಂ, ಶಾನ್ಯಾರ ಇದ್ದಾರ ಹಿಂಗೆ ಮೋಸ ಹೋಗ್ತಾರ.
ಹಾಂ, ಶಾನ್ಯಾರು ಇದ್ದಾರ ಮಾಡಿರ್ತಾರೆ. ಅದಕ್ಕಮ್ಮ ಹಿಂಗೆಲ್ಲ ಇರ್ತಾವ. ನಿಮ್ದು ಏನೇ ಸಮಸ್ಯೆ ಇದ್ರು ನಮಗೆ ಹೇಳ್ರಿ. ದೊಡ್ಡ ಪೊಲೀಸ್ ಸ್ಟೇಷನ್ ಇರ್ತೈತಿ, ನಾವು ಹಗಲೆಲ್ಲ ಅಡ್ಡಾಡ್ತಿರ್ತೀವಿ. ಏನಾರು ಇದ್ರು ನಮಗೆ ಹೇಳ್ರಿ, ನಾವು ಅದಕ್ಕೆ ಪರಿಹಾರ ನಿಮ್ಗೆ ಕೊಡ್ತೀವಿ.